ಗೌರ್ಮೆಂಟ್ ಒಂದ್ ಕೈ ಮುಗಿದ ಹೇಳ್ತನು, ಪಟ್ಟಿ ಅಂಗಡಿ ಒಳಗ ಸರೆ ಮಾರಾಟ ಮಾಡೋದ್ ಬಂದ್ ಮಾಡಿ. ಯಾವ್ದಾರ ಅಂಗಡಿಯಾಗಿನ ಬಾಟ್ಲಿಗಳು ಸಿಕ್ಕ್ರ ಬಂದ್ ಹೆಂಗ ಗೊತ್ತಿಲ್ಲ, ನಾ ಮಾತ್ರ ಮನಿ ಒಳಗ ಹೋಗಿ ಚಪ್ಪಲೆಲ್ಲ ಹೊಡಿತೇವ್. ಬಾಟ್ಲು ಯಾವ್ದೋ ಪಟ್ಟಿ ಅಂಗಡಿಯಾಗ ಸಿಕ್ಕರು ಚಪ್ಪಲೆಲ್ಲ ಹೊಡೆ. ಹಳ್ಳಿ ಹಳ್ಳಿಯೊಳಗ ಸರೆ ಮಾರಾಟ ಮಾರಾಕತ್ರ ನಮ್ಮಂತ ಹೆಣ್ಮಕ್ಳ ಜೀವನ ಏನ್ ಆಗ್ಬೇಕು? ಅವ್ರ ಗಂಡ್ಗಳು ಹೊರಗ್ ಕೆಲ್ಸಕ್ ಹೋಗಿದಾರು, ವಾಪಸ್ ಮನಿಗ್ ಬರ್ತಾರ ನಂಬಿಕೆ ಒಳಗ್ ಮನ್ಯಾಗ ನಾವ್ ಇರ್ತು. ಅವ್ರ ಹಾದ್ಯಾಗ ಏನ್ ಮಾಡ್ತಾರೋ ಏನಿಲ್ಲೋ, ಅಂಗಡಿ ಒಳಗ ಕರ್ ಅವ್ರ ಇಮ್ಮಲ್ ತಗೋಕ್ ಹೋಕಾರ, ಬಾಟ್ಲೆ ಐತಿ ಅವ್ರ ಹೇಳ್ತಾರ, ಮಾರಾರ ಹೇಳ್ತಾರ. ಇಷ್ಟ ದಿನ ಏನಾಗೈತೇನೋ ಗೊತ್ತಿಲ್ಲ, ಯಾವ್ದಾರ ಅಂಗಡಿಯಾಗಿನ ಬಾಟ್ಲಿಗಳು ಸಿಕ್ಕ್ರ ಬಂದ್ ಹೆಂಗ ಗೊತ್ತಿಲ್ಲ, ನಾ ಮಾತ್ರ ಮನಿ ಒಳಗ್ ಹೋಗಿ ಚಪ್ಪಲೆಲ್ಲ ಹೊಡಿತೇವ್. ಬಾಟ್ಲು ಯಾವ್ದೋ ಪಟ್ಟಿ ಅಂಗಡಿಯಾಗ ಸಿಕ್ಕರು ಚಪ್ಪಲೆಲ್ಲ ಹೊಡೆ. ಯಾ ಹೆಣ್ಮಕ್ಳ ಕಣ್ಣಾಗ ಹನಿ ನೀರ್ ಹಾಕ್ಸ್ಬಾರ್ದು. ಇದು ಗೌರ್ಮೆಂಟ್ ಲಾಭ ಐತಿ. ಅರ್ಧ ಮೊದ್ಲ ಸೆರೆ ಮಾರೋದ್ರಿಂದ ಗೌರ್ಮೆಂಟ್ ಅರ್ಧ ಇನ್ಕಮ್ ಹೋಗುತ್ತೆ. ಹೋಗ್ಲಿ ಬ್ಯಾಡ ಅನ್ನಲ್ಲ, ಎಷ್ಟ ಮಿನಿಮಮ್ ಸಿಟಿ ಒಳಗ ಇರ್ಲದ ಹಳ್ಳಿ ಒಳಗೆ ಯಾಕ? ಈ ಹೊಲಕ್ ಕೆಲ್ಸಕ್ ಹೋಗ್ತು ನಾವು, ಕೆಲ್ಸಕ್ ಹೋಗ್ ಟೈಮ್ದಾಗ ಲೈಸೆನ್ಸ್ ಇದ್ದಲ್ಲಿ ಸರಿ ಮಾರ್ಲಿ, ಅದಕ್ಕೆ ಬ್ಯಾಡ ಅನ್ನಲ್ಲ. ಅದು ಎಷ್ಟ ಕಂಟ್ರೋಲ್ ಮೀರ್ ಕೊಡೋಂಗಿಲ್ಲ ಅವ್ರ. ಅಷ್ಟ ಒಂದ್ ಅವ್ರದ್ದು ಗೊತ್ತಕ್ 90 ಕೊಟ್ ಕಳ್ಸುದ, ಫುಲ್ 90 ಮ್ಯಾಲ ಎಕ್ಸ್ಟ್ರಾ ಕೊಟ್ರು ಅವ್ರ ಹೋಗೋದ್ ಮನಿಗೆಲ್ಲ ಗೋರಸ್ತಾನ್ಕನ ಮನಿಗನ್ಕ ಯಾರು ಬಂದ್ ಹತ್ತುದಿಲ್ಲ. ತಗೊಂಡ್ ಬರೋ ಟೈಮ್ದಾಗ ನಾವು ಎಲ್ಲ ಬರ್ತಾರಂತ ಕಾಯ್ತಿರ್ತು. ಕಬ್ಬಿ ಹೇರೋ ಟೈಮ್, ಈ ಕಬ್ಬಿಂದ ಅವ್ರದ್ದ ಹೇಳ್ತೇನೆ, ಪಟ್ಟಿ ಅಂಗಡಿಯಾಗ ಸೆರೆ ತಗೊಂಡ್ ಕುಡಿದು ಕಬ್ಬ ಹೇರಾಕ್ ಬರ್ತಾರ. ಮ್ಯಾಗ ಕಬ್ಬ ಬೀಳಿ ಗಾಡಿನ ಏನೋ ಆಗ್ಲಿ, ಮನ್ಯಾಗ ಎಲ್ಲಾರ ಜೀವನ ಹಾಳ. ಅವ್ರಿಗೋಸ್ಕರ ಮಕ್ಕಳ ಮರಿ ಹೆಂಡ್ರೆಲ್ಲಾ ಇರ್ತಾರ. ಕೈ ಮಾಡಿ ಗೌರ್ಮೆಂಟ್ ಒಂದ್ ಕೈ ಮುಗಿದು ಹೇಳ್ತನು, ಪಟ್ಟಿ ಅಂಗಡಿ ಒಳಗ ಸೆರೆ ಮಾರಾಟ ಮಾಡೋದ್ ಬಂದ್ ಮಾಡಿ. ಇದೊಂದ್ ವಿನಂತಿ ಎಲ್ಲಾರು ಅಂತೇಳಿ. ಎಲ್ಲಾ ಪಟ್ಟಿ ಅಂಗಡಿ ಒಳಗ ಲೈಸೆನ್ಸ್ ಇದ್ದಾರ ಮಾರಿ, ಅದು ವಿನೀತವಾಗಿ ಕೊಡ್ರಿ, ವಿನೀತವಾಗಿ ಕೊಡ್ರಿ, ಅಗದಿ ಜೋರಾಗಿ ಕೊಡಾಕ್ ಹೋಗ್ಬ್ಯಾಡ್ರಿ. ಯಾಕಂದ್ರೆ ನಿಮಗೂ ಹೆಂಡ್ರ ಮಕ್ಳ ಇರ್ತಾರ. ನಮ್ಮ ಇವತ್ ನಮ್ಮನ್ನ ಒಂದೊಂದ್ ಟೈಮ್ ನಮ್ ಕೊಳ್ಳಾಗಿನ ಗೋದಾರಿ ಮಾರಿ ತಗೊಂಡ್ ಬಂದಿರ್ತಾರ ನಮ್ ಗಂಡ್ಗಳು ರೊಕ್ಕ. ಹಂಗೇನ್ ಬಡದ್ ಬಡದ್ ಮಕ್ಕಳ ನಾವ್ ಸಾಲಿ ಕಲಿಸ್ಬೇಕ, ಅದನ್ನೇನೋ ಲಕ್ಷಿಸಲ್ಲ, ಅವ್ರಿಗೆ ಸೆರೆ ಇಟ್ಟಬೇಕಾಗಿರ್ತೈತಿ. ನಮ್ ಮಕ್ಕಳ ಜೀವನ ನಮ್ ಜೀವನ ಯಾರು ನೋಡುದಿಲ್ಲ. ಇನ್ನು ಇಷ್ಟ ದಿನ ಈ ಹೆಣ್ ಮಕ್ಳು ಏನ್ ಮಾಡ್ತಾರು, ಇವ್ರೇನ್ ಮಾಡ್ತಾರು, ಅಡಿಗೆ ಮನ್ಯಾಗ ಒಲಿ ಹೊತ್ತಸ್ತಾರು, ಅಡಿಗೆ ಮಾಡ್ತಾರು, ಬಗೆ ಇವ್ರೇನ್ ತಗದ ಅನ್ನು ಅಂತ ಪಾನ. ಇನ್ ನೀವೆಲ್ಲಾರು ತಿರುವಾಕ್ರಿ. ಗಂಡ್ ಮಕ್ಳ ಸೆರೆ ಕುಡ್ದ್ ಬರ್ತಿರ್ಲ ಮನಿಗ್ ಹೆಂಡ್ರ ಮಕ್ಳ ಬೇರ ಅನ್ನ ಅದನ್ನ ತಿರುವಾಕ್ರಿ. ಒಂದ್ ಊರಾಗ ಒಂದ್ ರಾಣಿ ಹೇಳ್ತಾಳಂದ್ರ ಪ್ರತಿಯೊಂದ್ ಮನ್ಯಾಗ ಒಬ್ಬೊಬ್ಬ ಹೇಳತ್ತಾಳ. ಈ ಕೈಗೆ ಅಡಿಗೆ ಮಾಡಾಕು ಗೊತ್ತಾ, ಏನ್ ಬಡಿಗೆ ಹಿಡಿಯಾಕು ಗೊತ್ತಾ. ಸುಮ್ ಹೆಣ್ಣು ಎಲ್ಲಿರ್ಬೇಕು ಅಲ್ಲಿ ಇರ್ಬೇಕನ್ನೋ ಒಂದೇ ಒಂದ್ ಕಾರಣಕ್ಕೆ ಸುಮ್ ಇರತೈತೆಲ್ಲ. ಇನ್ ಹೆಣ್ಣ ರುದ್ರ ಅವತಾರ ತಾಯ್ರ ಯಾರು ಉಳಿದಿಲ್ಲ ನೋಡ್ರಿ ಸರ್.
ಅಲ್ಲ, ಈಗ ಸರೆ ಏನಾರು ಕುಡಿದು
ಸೆರೆ ಕುಡುದ್ ಬಂದ್ರ ಗಂಡ್ಗಳ್ನು ಹೊಡಿದನ, ಅವ್ರು ಏನೇನ್ ಇದಲ್ಲ, ಕುಡುದ್ ಬಂದ್ ಮನಿಗ್ ಬಂದ್ರ ಅವ್ರನ್ನು ಹೊಡಿದನೆ. ಆಡ ಆಜು ಬಾಜು ಕಣ್ಣ ತಮ್ಮರ್ ಯಾರ ಕುಡುದ್ರ ನಮ್ ಮಾತ್ ಕೇಳಂಗಿದ್ರು ಹೊಡಿದ. ಇಲ್ಲ ಸರ್ಗಳು ಎದಕ್ ಅದಾರ ಇವ್ರ ಪೊಲೀಸರ? ನಮ್ ರಕ್ಷಣೆಗಾಗಿ ಅದಾರಲ್ಲ, ಹೆಣ್ಮಕ್ಳ ರಕ್ಷಣೆಗಾಗಿ ಬಂದ್ ಕೊಡ್ಲಲ್ಲ. ಪಟ್ಟಿ ಅಂಗಡಿ ಒಳಗ್ ಸೆರೆ ಮಾರೋದ್ ಗೊತ್ತಾಗ್ಬೇಕ್ ಪೊಲೀಸ್ ಅದಕ್ಕೆ ಏನಾರ ಸಪೋರ್ಟ್ ಮಾಡತ್ತಾರ ಗೊತ್ತಾರ, ಯಾವ ಪೊಲೀಸು ಉಳಿದಿಲ್ಲ. ಮನಿಗ್ ಒಬ್ಬೊಬ್ಬಾಕಿ ಬಂದ್ಲಂದ್ರ ಇವ್ರೇನ್ ಮಾಡ್ತಾರ ನಮ್ಮನ್ನ? ಪಟ್ಟಿ ಅಂಗಡಿಯವರು ಉಳಿದಿಲ್ಲ, ಯಾವ ಪೊಲೀಸರು ಉಳಿದಿಲ್ಲ, ಯಾವ ಅಧಿಕಾರಿಗಳು ಉಳಿದಿಲ್ಲ.